ಬೆಳಗಾವಿ ಜಿಲ್ಲೆಯ ಹಿಡಕಲ್ ಜಲಾಶಯದಿಂದ ಧಾರವಾಡ ಕೈಗಾರಿಕಾ ವಲಯಕ್ಕೆ ನೀರನ್ನು ಪೂರೈಸಲು ಕೈಗೊಂಡ ಯೋಜನೆಯ ಕಾಮಗಾರಿ ಮತ್ತೆ ಆರಂಭಗೊಂಡಿದ್ದು, ನಮ್ಮ ನೀರು ನಮ್ಮ ಹಕ್ಕು ಹೋರಾಟಗಾರ ಮತ್ತು ಮಾಜಿ ಉಸ್ತುವಾರಿ ಸಚಿವ ಶಶಿಕಾಂತ್ ನಾಯ್ಕ ಜನಪ್ರತಿನಿಧಿಗಳ ವಿರುದ್ಧ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಕಾಮಗಾರಿಯನ್ನ ಕೂಡಲೇ ನಿಲ್ಲಿಸದಿದ್ದರೆ ಕಾನೂನು ಹೋರಾಟ ನಡೆಸುವ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಬೆಳಗಾವಿಯಲ್ಲಿ ಮಾತನಾಡಿದರು. ಬೆಳಗಾವಿ ಜಿಲ್ಲೆಯ ಹಿಡಕಲ್ ಜಲಾಶಯದಿಂದ ಧಾರವಾಡ ಕೈಗಾರಿಕಾ ವಲಯಕ್ಕೆ ನೀರನ್ನ ಪೂರೈಸಲು ಕೈಗೊಂಡ ಯೋಜನೆಗೆ ಕಳೆದ ಹದಿನೈದು ದಿನಗಳ ಹಿಂದೆ ಜಲಾಶಯದ ಕೆಳಭಾಗದ ಪ್ರದೇಶದಲ್ಲಿ ಕಾಮಗಾರಿಯನ್ನ ಆರಂಭಿಸಲಾಗಿತ್ತು. ರೈತರ ಗಮನಕ್ಕೆ ಬರುತ್ತಲೇ ರೈತರು ಮತ್ತು ಹೋರಾಟಗಾರರು ಅದನ್ನ ಸ್ಥಗಿತಗೊಳಿಸಿ ಧರಣಿ ನಡೆಸಲಾಗಿತ್ತು. ಈ ವೇಳೆ ನೀರಾವರಿ ಇಲಾಖೆಯು ಮುಖಂಡರೊಂದಿಗೆ ಚರ್ಚೆ ಮಾಡಿ ಕಾಮಗಾರಿ ಪ್ರಾರಂಭಿಸುವುದಾಗಿ ಭರವಸೆಯನ್ನ ಕೊಟ್ಟಿದ್ರು. ಆದರೆ ಮತ್ತೆ ನಿನ್ನೆ ಕಾಮಗಾರಿ ಆರಂಭಗೊಂಡಿರುವುದು ಬೆಳಕಿಗೆ ಬಂದಿದೆ. ರೈತರು ಮತ್ತೆ ಇದರ ವಿರುದ್ಧ ನಮ್ಮ ನೀರು ನಮ್ಮ ಹಕ್ಕು ಹೋರಾಟವನ್ನ ಆರಂಭಿಸಲಿದ್ದಾರೆ ಎಂದಿದ್ದಾರೆ. ಈ ಭಾಗದ ಜನಪ್ರತಿನಿಧಿಗಳು ಕೂಡಲೇ ಕಾಮಗಾರಿಯನ್ನ ಕೈಬಿಡಬೇಕು. ಹಿಡಕಲ್ ಮತ್ತು ರಾಕಸಕೊಪ್ಪ ಜಲಾಶಯದ ರಿಸೈಕಲ್ ನೀರು ಅರ್ಧ ಟಿಎಂಸಿಯಷ್ಟು ಇರುತ್ತೆ, ಅದನ್ನ ಬೇಕಾದ್ರೆ ಪಡಿಬೇಕು. ಈಗಾಗಲೇ ಜಿಲ್ಲೆಯ ಹದಿನೆಂಟು ಜನ ಈ ಕುರಿತು ಶ್ರಮ ವಹಿಸಬೇಕು. ಧಾರವಾಡ ಕೈಗಾರಿಕಾ ವಲಯಕ್ಕೆ ನಮ್ಮ ವಿರೋಧವಿಲ್ಲ.
ಮುಂದುವರಿಸಬೇಕಾಗಿತ್ತಾರ ನಿಮ್ಮ ಎಲ್ಲಾ ಮುಖಂಡರನ್ನ ಕರೆಸಿ, ನೀರಾವರಿ ಇಲಾಖೆ ಮುಖಂಡರನ್ನ, ಇಲ್ಲಿರ್ತಕ್ಕಂಥ ಆ ನಮ್ಮ ಜನಪ್ರತಿನಿಧಿಗಳನ್ನ ಕೇಳ್ಕೊಂಡ ಅದನ್ನ ಕೆಲಸ ಪ್ರಾರಂಭ ಮಾಡ್ತೇವೆ ಅಂತ ಹೇಳಿದ್ವಿ. ಮತ್ ನಿನ್ನೇನೋ ನಮಗ್ ತಿಳಿದಂದ್ರ ಕೆಲಸ ಪ್ರಾರಂಭ ಆಗ್ಯದ ಅಂತ ಹೇಳಿ ಅಲ್ಲೇ ನಮ್ಮ ರೈತ ಸಂಘಟನೆ ಅನೇಕ ಪ್ರಮುಖರು, ನಮ್ಮ ನೀರು ನಮ್ಮ ಹಕ್ಕ ಇರ್ತಕ್ಕಂತ ಈ ಪ್ರಮುಖರು ಕೂಡ್ಕೊಂಡ ಮತ್ತೆ ಹೋರಾಟ ಮಾಡೋಣ, ಅದನ್ನ ನಿಲ್ಸೋಣ ಅಂತ ಹೇಳಿ ಅಂತಕ್ಕಂಥದ್ದು ಮಾತನ್ನ ಮಾತಾಡಿದ್ದಾರೆ. ಇನ್ ಕೇವಲ ನಾಲ್ಕೈದು ದಿವಸದೊಳಗೆ ಎಲ್ಲಾ ಅಲ್ಲಿ ಆ ಭಾಗದ ರೈತರನ್ನ ಕೂಡಿಸ್ಕೊಂಡ ಮತ್ತೆ ಅದನ್ನ ಬಂದ್ ಮಾಡಿಸ್ತಕ್ಕಂಥದ್ದು ಆಕೈತಿ. ಅದಕ್ಕ ನಾನು ನನ್ನ ವಿನಂತಿ ಅನ್ನೋದು ಜಿಲ್ಲಾ ಮಂತ್ರಿಗಳಲ್ಲಿ ಮತ್ತ ಆ ಭಾಗದಾಗ ಇರ್ತಕ್ಕಂಥ ಅಲ್ಲಿ ಏನ್ ಎಮ್ ಎಲ್ ಎಗಳದಾರ, ಯಮಕನಮರಡಿ ಮತ್ತು ಹುಕ್ಕೇರಿ ಎಮ್ ಎಲ್ ಎಗಳಿಗೆ, ಎಲ್ಲೆಲ್ಲಿ ಇವತ್ತು ಬಾಗಲಕೋಟೆವರೆಗೆ ನೀರಾವರಿ ಏನ್ ಆಗ್ತದ, ಈ ಎಲ್ಲಾ ಎಮ್ ಎಲ್ ಎಗಳಿಗೆ ಆ ಭಾಗದ ನಾವು ಎಮ್ ಎಲ್ ಎಗಳಿಗೆ ನಾ ವಿನಂತಿ ಮಾಡ್ಕೊಳ್ತೇನೆ, ಈ ನೀರನ್ನ ದಯಮಾಡಿ ನಿಲ್ಲಿಸ್ರಿ. ಅಲ್ಟ್ರ ಇವತ್ತ ಇಲ್ಲಿ ಏನಾದ ಹಿಡ್ಕಲ್ ಜಲಾಶಯದಿಂದ ಮತ್ತ ರಕ್ಕಸಕೊಪ್ಪದಿಂದ ಏನು ಬೆಳಗಾವಿಗೆ ಇವತ್ತ ನೀರು ಬರ್ತದೆ. ಇವತ್ತ ಆ ರೀಸೈಕ್ಲಿಂಗ್ ಏನಾಗ್ತದ, ಅದು ಅರ್ಧ ಟಿ ಎಂ ಸಿ ಕಿಂತ ನೀರ್ ಹೆಚ್ಚು ಬರ್ತದೆ ಇವತ್ತು. ಅಲ್ಲಿ ದಯಮಾಡಿ ಅದನ್ನ ಆ ನೀರನ್ನ ತಾವು ಒಯ್ಯಕ ಪ್ರಯತ್ನ ಮಾಡ್ರಿ. ಈಗ ಬರುವಂತ ಅಧಿವೇಶನದೊಳಗ ಅದಕ್ ಮುಂಚೆ.